ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣಂತ. ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಕ್ಕಿಂತ ಫಸ್ಟ್ ಟೈಮ್ ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಹಾಗೆ ನಿಮಗೆ ಬೇಕಾದವ್ರಿಗೆಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಬೆಳಗ್ಗೆ ಇವಾಗ ನೋಡ್ರಿ 8, 8:30 ಆಗೈತಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ನನ್ನ ಅಡುಗೆ ಕೆಲಸ ಎಲ್ಲ ಆಗೈತ್ರಿ. ಯಾಕಂದ್ರೆ ನಿನ್ನೆ ರಾತ್ರಿ ನಾನು ಹೇಳಿದಲ್ರಿ ನಿಮ್ಗೆ, ಗದ್ದೆ ಮೇಲೆ ಚಿಕನ್ ಹತ್ತು ಕೊಡ್ತಾರೆ ಅಂತೇಳಿ. ಅದಕ್ಕೆ ಕೊಟ್ಟಿರಿ ನಿನ್ನೆ ಚಪಾತಿ, ಆಮೇಲೆ ಚಿಕನ್ ಸಾರು ಮಾಡಿದ್ದೆ ನಿನ್ನೆ. ಅದೇ ಒಂದು ಸ್ವಲ್ಪ ಉಳ್ದಿತ್ತು. ಬರೇ ಗಟ್ಟಿ ಪಲ್ಯ ರೊಟ್ಟಿ ಮಾಡಿಬಿಟ್ಟಿನಿ ರೀ. ಅನ್ನ ಮಾಡಿಲ್ಲ, ಏನೂ ಮಾಡಿಲ್ಲ ನೋಡ್ರಿ. ಅಲ್ಲಿ ಅಷ್ಟು ಅನ್ನ ನಾವು ಇಟ್ಕೊಂಡಿದ್ದೀವಿ, ಉಳ್ಕೆ ಅನ್ನ ಮಾಮಾಗೆ ಇಷ್ಟು ಕಟ್ಟೀನಿ ರೀ. ಆಮೇಲೆ ರಾಯಣ ಇವತ್ತು ಜಲ್ದಿ ಅದಲ್ರಿ ಸಾಲಿ, ಅದಕ್ಕಲ್ಲಾಗ ರಾಯಣನು ಜಲ್ದಿ ರೊಟ್ಟಿ ಬಡ್ದು, ಆಮೇಲೆ ಇನ್ನೊಂದು ಎರಡು ಚಪಾತಿ ಉಳ್ದಿವು, ಚಪಾತಿನೂ ಆಮೇಲೆ ಪಲ್ಯ ಕಟ್ಟಿದ್ರಿ ಅವನಿಗೆ, ಬಟಾಟಿ ಪಲ್ಯ. ಬಾಂಡೆ ಆತ ನೋಡ್ರಿ ಅಲ್ಲಿ ಗೋಳೆ ಮಾಡೇ ತಿಟ್ಟಿ ನೋಡ್ರಿ ಬಾಂಡ್ಯನು. ಆಮೇಲೆ ಅನ್ನನೂ ಪ್ಲೇಟ್ದಾಗ ತೆಗೆದಿಟ್ಟೇನಿ ರೀ. ಇವತ್ತು ಬಾಂಡೆ ತಿಕ್ಬೇಕು ರೀ, ಕಸ ತೊಡ್ಕೋಬೇಕು. ರಚ್ಚು ವಿಷಾದ ಅವರೆಲ್ಲರೂ ಆ ಕಡೆ ಹೊರಗೆ ಹೋಗ್ಯಾರ ರೀ, ನಮ್ಗೆ ಪರಿಚಯ ಇರ್ತಾರಲ್ರಿ, ಅವ್ರ ಮನೆಗೆ ಆಡ್ಲಕತ್ತೆ ಹೋಗ್ಯಾಳ್ರಿ ಆಕಿನೂ. ಇನ್ನು ದೌಂತಿ ಎಲ್ಲ ಅಷ್ಟೇ ಐತ್ರಿ. ಇವಾಗ ದೌಂತಿ ಮಾಡ್ಬೇಕ್ರಿ ನಾನು. ಬಟ್ಟೆ ನಿರ್ಮಾದಾಗ ಹಾಕಿಟ್ಟಿನಿ, ಆ ಬಟ್ಟೆ ಒಗಿಬೇಕ್ರಿ. ಆಮೇಲೆ ಒಟ್ಟು ಬಟ್ಟೆ ಎಲ್ಲ ಅಲ್ಲೆಲ್ಲ ಇದು ಆಗ್ಯಾವ ರೀ. ನಮ್ಮ ಬಟ್ಟೆ ನೋಡ್ರಲ್ರಿ, ನೋಡ್ರಿ ಯಾವ ರೀತಿ ಜೊತೆ ಆಡತ್ತಾವ ಅಂತೇಳಿ. ಅವು ಬಟ್ಟೆ ಎಲ್ಲ ಗಳಿಗೆ ಮಾಡಿ ಒಂದು ಸ್ವಲ್ಪ ಹಾಕ್ಬೇಕ್ರಿ. ಯಾಕಂದ್ರೆ ಬಟ್ಟೆ ಇವತ್ತು ಬೆಳಗ್ಗೆ ಜೊಗ್ಗ ಮತ್ತಿಗೆ ಪೂರಾ ಬಟ್ಟೆನೇ ಬಿದ್ದವು. ಆಮೇಲೆ ಹಾಗೆ ಒತ್ತಿ ಒತ್ತಿ ಹಾಕೀನಿ ರೀ ನಾನು ಅವಕ್ಕೆ. ಅದಕ್ಕೆ ಬಟ್ಟೆ ಇಟ್ಟು ಗಾಳೆ ಮಾಡಿ ಹಾಕ್ಯಾರೆ. ಕಸ ಹುಡ್ಕೊಂಡು ಬಾಂಡೆ ತಿಕ್ಕಿ ಬಟ್ಟೆ ಒಗೆದು ಮಾಡ್ಕ್ಯಾರೆ. ಆಮೇಲೆ ಬಟ್ಟೆ ಗಳಿಗೆ ಮಾಡಿ ಹಾಕ್ತೀನಿ ರೀ. ಇಲ್ಲಿಕಂದ್ರೆ ಹೀಗೆ ಹಾಕಿ ಆಮೇಲೆಲ್ಲ ಹೊಕಾಸ್ ದೊಂತಿ ಮಾಡ್ಕೊತೀನಿ ರೀ. ಮನೆಗೆ ಇರ್ತೀನಲ್ರಿ, ಏನು ದೊಂತಿ ಇರಂಗಿಲ್ಲ. ಭಾಳ ಜನ ನಮ್ಮಮ್ಮಗೆ ಕೇಳತ್ತಿದ್ರಲ್ರಿ, ಅದಕ್ಕಲ್ಲೇ ನಿನ್ನೆ ಆ ರೀತಿ ಅದ್ರಿ. ಯಾಕಂದ್ರೆ ಅಮ್ಮ ಅಷ್ಟು ಇದು ಇಲ್ರಿ, ಹೋಗೋದು ಬರೋದು ಅವ್ರು ಮಾಡಂಗಿಲ್ಲ ರೀ ಇವಾಗ. ಮೊದಲೆಲ್ಲ ಮಾಡ್ತಿರು, ನಾವು ಲಾಗ್ ಮಾಡೋಕ್ಕಿಂತ ಮೊದಲು ಅವಾಗ ಬರ್ತೀರಿ. ಇವಾಗಂತ್ರ ಇಲ್ರಿ, ಬರೋದೇ ಬಿಟ್ಟಾರ. ನಾವು ಲಾಗ್ ಮಾಡಿ ಒಂದು 1.5 ವರ್ಷ 2 ವರ್ಷ ಆಲಕ್ಕೆ ಬತ್ರಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡಿರ್ತೀವಿ ನಾವು. ಅವಾಗ ಇದ್ದಿತ್ತಿಲ್ರಲ್ರಿ. ಅವಾಗಿತ್ತಂದ್ರೆ ನಾವು ಲಾಗ್ ಸ್ಟಾರ್ಟ್ ಮಾಡಿದಂದ್ರೆ ಅವಾಗೇ ತೋರಿಸ್ತಿದ್ರಿ ನಮ್ಮಮ್ಮ ಹೆಂಗಿರ್ತೀರ ಅಂತೇಳಿ. ಇವತ್ತು ನಿಮ್ಗೆ ಎಲ್ಲರಿಗೆ ನಮ್ಮಮ್ಮಗ ತೋರಿಸ್ಬೇಕನ್ನತ್ತೀನಿ ರೀ ನಾನು. ಫುಲ್ ವೀಡಿಯೋ ಸ್ಕಿಪ್ ಮಾಡಿದೆ ನೋಡ್ರಿ ನೀವು, ನಮ್ಮಮ್ಮ ಹೆಂಗಾರ ಅಂತೇಳಿ ನೋಡಾಕತ್ತೀರಿ. ನಾನು ನಮ್ಮಮ್ಮಗ ಎಲ್ಲಿಂದ ತೋರಿಸ್ತೀನಿ ಅಂತೇಳಿ ನೋಡಾಕತ್ತೀರತ್ರಿ ನೀವು. ಸೊ ನಮ್ಮಮ್ಮ, ನಮ್ಮ ತಂಗಿ, ಆಮೇಲೆ ನಮ್ಮ ತಮ್ಮ, ಇವರಿಗೆಲ್ಲ ತೋರಿಸ್ತೀನಿ ರೀ ನಿಮ್ಗೆ ಹೆಂಗಾರ ಅಂತೇಳಿ ನೋಡಾಕತ್ತೀರಿ ನೀವು. ಮೊದಲ ನಾನು ಎಲ್ಲ ದೌಂತಿ ಮಾಡ್ಕೋತೀನಿ ರೀ ಫಸ್ಟ. ದೌಂತಿ ಮಾಡ್ಕೊಂಡ್ಕೆರೆ ಆಮೇಲೆ ಎಲ್ಲರಿಗೂ ನಿಮ್ಗೆ ತೋರಿಸ್ಕೊಡ್ತೀನಿ ರೀ. ನೋಡಿರಿ, ಇವಾಗ ನಾನು ಫಸ್ಟ್ ಒಳಗಿನ ಎಲ್ಲ ಬಾಂಡೆಗಳ ಮಾಡಿ ಇಟ್ಕೊಂಡಿದ್ದಲ್ರಿ. ಅದಕ್ಕೆ ಕಸ ಹುಡ್ಕೊಂಡ್ ಕೆರೆ ಬಾಂಡೆ ತಿಕ್ಬೇಕಂತೇಳಿ ಮಾಡತ್ತಿದ್ರಿ ನಾನು. ಬಟ್ಟೆ ನಿರ್ಮದ ಹಾಕಿಟ್ಟಿನಿ ರೀ. ಕಸ ಬಾಂಡೆ ಎಲ್ಲ ತಿಕ್ಕಿ ಮಾಡಿ ಬಟ್ಟೆ ಒಗಿಬೇಕಂತೇಳಿ. ಯಾಕಂದ್ರೆ ನೆನಿತಾವಲ್ರಿ ಅಟತನ. ನಮ್ಮ ರಚ್ಚು ಒಳಗಿಂದಾಗನ ಹೊರಗೆ, ಹೊರಗಿಂದಾಗನ ಒಳಗೆ ಮಾಡತ್ತಾಳ್ರಿ ಆಕಿನೂ. ಕಸ ಹುಡ್ಕೋತೀನಿ, ಧೂಳು ಬರ್ತದೆ ಬರಬೇಡ ಅಂದ್ರು ಭೀ ಜಿದ್ದಿಗೇರ್ ಬರ್ತಾಳ್ರಿ ಆಕಿ ನಾನು ಕೂಡ. ಹಾಂ ಮಾಡ್ತಾಳೆ. ಬಂದು ನೋಡ್ರಿ ಒಳಗೆ, ಬ್ಯಾಡ ಬ್ಯಾಡ ಅಂದ್ರು ಭೀ ಒಳಗೆ ಬಂದೇ ಬಿಟ್ಟಳು. ಇವಾಗ ಕಸ ಹುಡುಕ್ಯರೆ ಬಾಂಡೆ ಇಟ್ಟು ತಿಕ್ತೀನಿ ರೀ ನಾನು. ಅಲ್ಲಿ ಇದು ಮಾಡ್ಯಾಳ್ರಿ ಆಕಿ, ಕುಂಕುಮ ಭಂಡಾರ ಚೆಲ್ಲಿಳು, ಅದು ತೆಗ್ದಿಡ್ಬೇಕಲ್ರಿ. ಫುಲ್ ಎಲ್ಲ ಡಬ್ ಹಾಕ್ಬಿಟ್ಟಾಳ್ರಿ, ಖಾಲಿ ಮಾಡ್ಯಾಳ ನೋಡ್ರಿ. ಕುಂಕುಮ ಭಂಡಾರದ ಭರಣಿ ತುಂಬಿತ್ತು, ಫುಲ್ ಖಾಲಿ ಮಾಡೋಣ ಆಮೇಲೆ ತೆಗಿಬೇಕತ್ತೆ. ಅದ್ರ ಬಾಜುಕಿಂದ ಒಂದು ಸ್ವಲ್ಪ ಕಸ ಇತ್ತು, ಅದು ಇಟ್ಟು ಹುಡ್ಕೊಂಡ್ ಕೆರೆ ಮತ್ತು ನಾನು ಅದೆಟ್ಟು ಹೊರಗೆ ಚೆಲ್ಕೋತೀನಿ ರೀ. ಇವಾಗ ತುಂಬಿಕೆರೆ ಹೊರಗೆ ಚೆಲ್ಕೊಂಡು ಮಾಡ್ಕೆರೆ ಹೊರಗಿನ ಕಸ ಹೊಡ್ಕೊಳಕತ್ತೀನಿ ನೋಡ್ರಿ ನಾನೀಗ. ಬಡ್ಡ್ಯಾಕ ಜೋಳ ಚೀಲ ಅಂತ ಭಾಳ ಇದ್ದು ರೀ. ಎಲ್ಲ ಏನಾಗಿವಪ್ಪ ಅಂತಂದ್ರೆ ಒಟ್ಟು ಜೋಳ ಇಲಿ ಎಲ್ಲ ಹರಿದ ಕೆರೆ ಒಟ್ಟು ಚೆಲ್ಲಿವ್ರಿ ಜೋಳ. ಅದಕ್ಕೆಲ್ಲಾಗ ನಾನು ಮತ್ತೊಂದು ಚೀಲ ಹಾಕ್ಯಾರೆ ಆ ಕಡೆ ತೆಗೆದಿಟ್ಟಿರಿ ಅವಕ್ಕೆ. ಪಲಂಗ್ ಬುಡಕ ಎಲ್ಲ ಭಾಳ ಅಂದ್ರೆ ಭಾಳ ಗಬಳಾಲತ್ತಿತ್ತು. ತಳಗೆ ಮುಕ್ಕೋತೀವಿ, ಹುಳ ಹುಬ್ಬಟ್ಟಿ ಏನರ ಬರ್ತಾವಂತೇಳಿ ಎಲ್ಲ ತೆಗೆದ್ರಿ ನಾನು. ಬೋಗಣ್ಯಾಗ ಒಂದು ದಿವ್ಸ ಅಕ್ಕಿ ಅವ, ಬೋಗಣ್ಯಾಗ ಏನಾಗ್ತಾವ ಅಂತೇಳಿ ತಳಗೆ ಇಟ್ಟೀನಿ ರೀ ನಾನು ಅವಕ್ಕೆ. ಬೆಳಗ್ಗೆ ಎದ್ದ ಕೂಡಲೇ ನನಗೆ ಗಡ್ಬಡ್ದಾಗ ಅಕ್ಕಿ ತೊಗೊಳೋದಾಗಲ್ರಿ, ಚೀಲ ಬಿಚ್ಕೊಂಡ್ ಕೆರೆ ಅಂತೇಳಿ ಬೋಗಣ್ಯಾಗೆ ಹಾಕಿಟ್ಟೀನಿ ರೀ. ಒಂದು ತೊಡೆ ಒಂದು ತೊಡೆ ಚೀಲದಾಗ ಕಟ್ಟಿಟ್ಟಿನಿ, ಎಷ್ಟು ಹತ್ತವ ಅಷ್ಟು ಇಟ್ಕೊಂಡು. ನೋಡಿರಿ, ಒಳಗಿಂದ ಹೊರಗಿಂದೆಲ್ಲ ಕಸ ಒಳಗೆ ಬಂದದ್ರಿ ನಮ್ಮ ಮನ್ಯಾಗಂತೂ. ಗಿಡ ಅದಲ್ರಿ, ಗಿಡದ ತಪ್ಪಲಾತ ಎಲ್ಲ ಇದು ಆಲಾಗತ್ತದ. ಅಂದ್ರೆ ತಪ್ಪಲೆಲ್ಲ ಈಗ ಬ್ಯಾಸ್ಗ್ಯಾಗ ಉದರ್ತದಲ್ರಿ, ಉದ್ರ ಬಳಿಕ ನಾವು ನೀರು ಹಾಕಿದೆ ಅಂದ್ರೆ ಮತ್ತೆ ಹೊಸ ತಪ್ಪಲು ಚಿಗಿತದ್ರಿ. ಅದಕ್ಕೆಲ್ಲ ಅಷ್ಟು ಉದಯದ ಚುಕ್ಕಳು ಏನು ಮಾಡ್ಯಾವ್ರಿ, ಅಷ್ಟು ತಂದ್ಕೆರೆ ಮನ್ಯಾಗ ಬುಕ್ಣಿ ಬುಕ್ಣಿ ಮಾಡ್ಕೆರೆ ಮುರಿದು ಒಕಟ್ಯಾರ್ರಿ ಅವ್ರಂತರು. ಇದೆಲ್ಲ ಕಸ ಹುಡ್ಗದೆ ಈ ಹಳೆ ಆಲಾಗತ್ತದ. ಇನ್ನು ಬಾಂಡೆ ತಿಕ್ಕಬೇಕು, ಬಟ್ಟೆ ಒಗಿಬೇಕು ರೀ. ರಚ್ಚು ಹೋಗ್ಬೇಕು ಆಟಾಗತ್ತಾಳ್ರಿ ನನ್ನ ಬಲ್ ಬಂದು. ಆ ಮಾಡು ಆ ಮಾಡಂದೆ ಆ ಇದು ತಿಂದಿಳ್ರಿ ಆಕಿ. ಒಂದು ಏಟು ಕೊಡೋಣ ಈ ಎತ್ತಿ ನಗಳಾಗತ್ತಳ್ರಿ ಆಕಿ ಅಂತರು. ಏಟು ಕೊಟ್ಟರು ಅಳಂಗಿಲ್ಲ, ಏನು ಮಾಡಿದ್ರು ಅಳಂಗಿಲ್ಲ ರೀ ಆಕಿ ಅಂತರು. ಆಕಿ ಎಟ್ಟು ಹೊಡೆದ್ರು ಅಟ್ಟೆ ಅದ ರೀ ಆಕಿ, ಎಷ್ಟು ಅಳಂಗಿಲ್ಲ. ಈ ಬತ್ತಿ ತಿಂದಾಳ್ರಿ ಆಕಿ ಬಾಯಾಗ. ನೋಡ್ರಿ ಇವಾಗ ಬಾಂಡೆ ತಿಕ್ಕಿನಿ, ಬಟ್ಟೆ ಒಗ್ದ, ಆಮೇಲೆ ಕಸ ಎಲ್ಲ ಹುಡುಗದಲ್ರಿ. ಬಾಂಡೆ ಅಲ್ಲಿ ಹೊರಗೆ ಮ್ಯಾಲೆ ತಿಕ್ತೀನಿ ರೀ ನಾನು. ಅದಕ್ಕೆ ಬಾಂಡೆ ತಿಕ್ಕಿ ನೋಡ್ರಿ ಡಬ್ಬಾಕಿ ನೋಡ್ರಿ ಅಷ್ಟು ಡಬ್ಬಕ್ದ ಬಳಕೆ ಚಂದ ಕಾಣ್ತಾವ್ರಿ ಅವು. ಡಬ್ಬಾಕ್ಲಿಲ್ಲ ಹಾಗೆ ಇಟ್ಟೇವಂದ್ರೆ ಅಲ್ಲಿದಲ್ಲೇ ಇದು ಆಗ್ಬಿಡ್ತಾರೆ ಬಾಂಡೆ ಎಲ್ಲ. ಚಂದ ತೊಳೋದು, ನೀರು ಕುಡಿಯೋದು, ಹಾಳು ಮಾಡೋದೇ ಮಾಡ್ತಾರೆ ರೀ ಅವರು. ಬಟ್ಟೆನೂ ಒಗ್ದಿನಿ, ಒಣಾಕಿನ್ರಿ, ಎಲ್ಲ ಆಗೈತಿ. ರಾಯಣ್ಣು ಸ್ಕೂಲ್ದಿಂದ ಬಂದ್ರಿ ಅವನದು. ಇವಾಗ ಟೈಮ್ ನೋಡ್ರಿ 12:30 ಆಗೈತಿ. ಅವ್ನು ಸ್ಕೂಲ್ ಬಿಟ್ಟದಲ್ರಿ, ಇವಾಗ ಬಂದಾನ. ಅವನಿಗೆ ಹೊಸಗ್ಯದಂತ್ರಿ. ಅದಕ್ಕಾಗ ಅನ್ನ ಸರ ಊಟ ಮಾಡೋಣ ನಾವು ಅಲ್ಲಂದ. ಅದಕ್ಕಾಗ ಸೇಪ್ ಅದಾವು ಅವೇ ತಿನ್ನೋ ಅನ್ನೋಣ, ಕಟ್ ಮಾಡ್ಕೊಡು ಮಮ್ಮಿ ಅನ್ನತನ. ಅದಕ್ಕೆ ಅವ್ರಿಗೆಲ್ಲರಿಗೆ ಸೇಪ ಕಟ್ ಮಾಡ್ಕೊಡ್ತೀನಿ ರೀ. ಅವರು ತಿಂತಾರ, ರಾಧಿಕಾ ರಾಯಣ್ಣ ಆತರು. ರಚುನು ಆಕಿನೂ ರಚ್ಚು ಸೊಪ್ಪಿ ತೆಗ್ತಾಗ ತಿಂತಾಳ್ರಿ ಆಕಿ. ನಾ ಎಲ್ಲೆಲ್ಲಿ ಏನೇನು ದೋತಿ ಬರ್ತೀನಿ ಹಿಂದಿಂದೆ ಬರ್ತಾಳ್ರಿ ಹಿಂಗೆ ಆಡ ಹೋಗೋಣ. ಆಕಿ ಒಂದು ಏಟು ಹೊಡ್ಯಾನ ಏನೋ ತಿಂದಾಳ್ರಿ, ಅದು ಇಬದಿ ತಿಂದಾಳ್ರಿ. ಒಂದು ಏಟು ಕೊಟ್ರಿ ಕೂಡನ ಆಕೇನು ಅಳ್ಳಿಲ್ಲ, ಆಮೇಲೆ ನನಗೆ ವಾಪಸ್ ಹೊಡಿತಾಳ್ರಿ ಆಕಿ. ಬಂದು ನೋಡ್ರಿ ನಮ್ಮ ರಚ್ಚು ಎಲ್ಲಿದಿ? ಆ ನೋಡ್ರಿ, ಹಾಯ್ ಮಾಡು, ಹಾಯ್ ಮಾ. ನೋಡ್ರಿ ನಮ್ಮ ರಚ್ಚು ಎಷ್ಟು ಕ್ಯೂಟ್ ಮಾಡ್ತಾಳೆ, ಸೋಂಗ್ ಸೋಂಗ್ ಸೋಂಗ್. ನಮ್ಮ ರಚ್ಚುಗ ಭಾಳ ಮಂದಿ ಇಷ್ಟಪಡ್ತೀರಲ್ರಿ ನೀವು. ಇವಾಗ ಅವರಿಗೆ ಸೇಪ ಅಂದರೆ ಆ್ಯಪಲ್ ಕಟ್ ಮಾಡ್ಕೊಡ್ತೇನೆ ರೀ. ರಾಣಗತ್ತ ಒಂದು ಎರಡೇನು ಮೂರು ಉಳ್ದಾವ್ರಿ. ಮೊನ್ನೆ ಅಂತೇಳಿ ಮಾಮ ತೊಗೊಂಬಂದಿರು ಆಯಿಗೆ ಅಂತೇಳಿ. ಆಯಿ ನೀವೇ ತಿನ್ರಿ ತೆಗಿಟ್ ಹೋಗ್ಯಾರ್ರಿ ಆಯಿನೂ. ನೋಡ್ರಿ ಇಲ್ಲಿ ಇನ್ನೊಂದು ಎರಡು ಮೂರು ಅದಾವ್ರಿ, ಅವ್ರಿಗೂ ಕಟ್ ಮಾಡ್ಕೊಡ್ತೀನಿ. ಅದು ಚಾಕೊಲೇಟ್ ಆಗಳಿದು ಇಲ್ಲ ಇಲ್ಲ ಅದ. ಈಗ ಅವ್ರಿಗೆ ಕಟ್ ಮಾಡ್ಕೊಡ್ತೀನಿ. ಪ್ಲೇಟ್ ತೊಗೊಂಬೋಗಿ ಕಟ್ ಮಾಡ್ಕೊಡ್ತೀನಿ ಅಂತ ತಿನ್ನಾತಿರತ್ತ. ನಮ್ಮ ರಚ್ಚು ಕುಣ್ಯಾಗತ್ತಾಳ್ರಿ ನೋಡ್ರಿ. ಏನು ಚಾಕುದವ ಅದು ಕಟ್ ಮಾಡ್ತೀನಿ ತಾನ, ನಾ ಕಟ್ ಮಾಡ್ಕೊಡ್ತೀನಿ ಎಲ್ಲ. ನಾ ಕಟ್ ಮಾಡ್ತೀನಿ ಇವತ್ತು, ನಾ ಕಟ್ ಮಾಡಲಿ. ಹ್ಞೂ ನೋಡ್ರಿ, ಆಡ್ಲತ್ತ ನೋಡ್ರಿ ಆಕಿನ. ತಂದೆ ತಂಬ ಒಂದು ಮುಕ್ಕು ಬೂ ತೊಂಬ. ಹ್ಞೂ, ನೀರು ತೊಗೊಂಬ, ತೊಳೆಮು. ತೊಳೆದ ಕೆರೆ ಕಟ್ ಮಾಡಿ ಕೊಡ್ತೀನಿ ರೀ ಅವ್ರಿಗೆ ತಿನ್ನಕತ್ತೇಳಿ. ಹ್ಞೂ, ನೋಡ್ರಿ, ಇವಾಗ ಅವ್ರಿಗೆ ಸೇಬ್ ಕಟ್ ಮಾಡ್ಕೊಡ್ತೀನಿ. ನಮ್ಮ ರಾಚು ಹಾಡ ಆಡ್ಲತ್ತಾಳ್ರಿ. ಹಾಡ ಆಡ್ತಿಲ್ಲ ಮಮ್ಮಿ? ಹಾಂ, ಹಾಯ್. ಬಾ ಅಂತೇಳು, ಬಾ ಅಂತೇಳು, ಎಲ್ಲರಿಗೆ ಬಾ ಅಂತೇಳು, ಬಾ ಅಂತೇಳು, ಬಾನು ಬಾನು <laughs> ಬಾ ಬಾ ಬಾನು.
ಬರಿ ಬರಿ.
ಅಣ್ಣ ಎಲ್ಲ ಕರಿ.
ಅಣ್ಣ, ಸೇಬು ಕೈತಿ ನಂಗೆ.
ಸೇಬ್ ಕೈ ತಿಂದ್ರೆ ರಗತ್ ವಾಡಾತದ ಅಂತ ಹೇಳ್ತಾರೆ ರೀ. ಏನು ಆತದ ನನಗಂತೂ ಗೊತ್ತಿಲ್ಲ. ಅವಾಗಂತೂ ಮಾಮ ನನಗೆ ಬರೀ ಸೇಪೆ ತಂದು ಕೊಡ್ತೀರಿ ಅವಾಗ, ರಗತ್ ವಾಡಾತದ ತಿನ್ನು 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 ಅಂತೇಳಿ. ಹಿಡಿಯಪ್ಪು.
ಹುಳಿದು ಬೇಡ.
ನೀವಲ್ಲ.
ಹುಳಿದು ಬೇಡ, ಮತ್ತೊಂದು.
ಹ್ಞೂ, ನಡಿ, ಮತ್ತೊಂದು ತಾಟ್ ಬೀಜ ತೆಗೆದು ಕೊಡ್ತೀನಿ.
ಸೊಪ್ಪಿ ತಿನ್ನೋಣ.
ಒಳಗಿಂದ ಒಳಗಿಂದ ತಿನ್ನು. ಹ್ಞೂ.
ಯಾಕ?
ನಮ್ಮ ರಚ್ಚು ತಿನ್ನಕ್ಕೆ ಎಕ್ಸ್ಪರ್ಟ್ ಅದಾಳ್ರಿ ಇದಕ್ಕೆ. ಬೀಜ ಇಲ್ಲ ಏನಕ್ಕಿರ್ಲಕ್ಕ ತಿಂದು ಉಗುಳೋದು ಮಾಡ್ತಾಳ್ರಿ ಬರೀ ಆಕಿ. ಹಾಂ, ನೋಡ್ರಿ ಹ್ಯಾಂಗ ತೋರಿಸ್ತಾವ. ಎಟ್ರ ಬರಕಿದ್ರ ರಚಿನಿ.
ಮೇಲೆ ಕಟ್ಕೊಂಡು.
ಏನು ಇದು? ಎಲ್ಲಿ ಹೊರಗೆ ಹೋತಿ? ಎಲ್ಲಿ ಹೋತಿ? ಇಲ್ಲೇ ಕೂತೀನಿ, ಹೊರಗೆ ಹೋಗ್ಬೇಡ, ಬವ್ವ ಬರ್ತಾವ, ಬವ್ವ ಬರ್ತಾವ, ಹೊರಗೆ ಹೋಗ್ಬೇಡ ರೀ. ಆ್ಯಪಲ್ ತಿಂದ್ಕೆರೆ ನಾನು ನಮ್ಮ ರೊಚ್ಚು ಕೂತೀವಿ. ಆಕೆನೂ ತಿಂದು ನೀರು ಕುಡಿದು ಮಾಡಿ ಕೂತಾಳ್ರಿ. ರಾಯಣ್ಣು ಹೋಮ್ವರ್ಕ್ ಮಾಡತ್ತಾನ ಇವಾಗ. ಹೋಮ್ವರ್ಕ್ ಹಾಕೊಟ್ಟಾರ್ರಿ ಅವನಿನು. ಅದಕ್ಕೆ ಹೋಮ್ವರ್ಕ್ ಮಾಡ್ಬೇಕಲ್ರಿ ಅವನು, ಇಲ್ಲಿಕಂದ್ರೆ ಹೊಡಿತಾರಂತ್ರಿ ಅವನಿಗೆ. ಅಂಜಿಕೆರೆರೆ ಮಾಡ್ತಾನೆ ರೀ ಅವನು, ಬರ್ಕೊಂಬರ್ಲಿ ನಾವು ಹೊಡಿತೀವಿ ನೋಡು ಅಂತ ಹೇಳ್ತಾರೆ ಅವರು. ಅದಕ್ಕಾಗಿ ಅಂಜಿಕೆರೆರೆ ಹೋಮ್ವರ್ಕ್ ಮಾಡ್ತಾನೆ ರೀ ಅವ. ಈ ಆ್ಯಪಲ್ ಕಟ್ ಮಾಡ್ಕೊಟ್ಟ ಅವರು ತಿಂದರು. ತಿಂದ್ಕೆರೆ ಶಾದು ರಚ್ಚು ಇಲ್ಲೇ ಕೂತು ಆಟಾಕತ್ತಾರ ನೋಡ್ರಿ. ಇಲ್ಲ ಆಡ್ಲತ್ತಾರ. ರಾಯಣ ಹೊರಗೆ ಕೂತ್ಕೆರೆ ಹೊರ್ಸಿನ ಮೇಲೆ ಕೂತ್ ಹೋಮ್ವರ್ಕ್ ಮಾಡತ್ತಾನ ರೀ. ನಾನು ಆಗಲೇ ಹೇಳಿದಲ್ರಿ, ನಮ್ಮ ಮಮ್ಮಿ ಹಂಗಾರ ಅಂತೇಳಿ ತೋರಿಸ್ತೀನಿ ಅಂತೇಳಿ. ನಮ್ಮ ಮಮ್ಮಿ, ನಮ್ಮ ತಂಗಿ, ನಮ್ಮ ತಮ್ಮ ನನ್ನ ಬಲ್ಲಿ ಅವರು ಸಣ್ಣವ್ರಿದ್ದಾಗ ಫೋಟೋ ಅದಾವ್ರಿ. ಸಣ್ಣವ್ರು ಇರಕದು ಫೋಟೋ ಅದಾವ್ರಿ. ಸಣ್ಣ ಒಂದು ಕಾಪಿ, ಇಷ್ಟಿಷ್ಟು ಕಾಪಿ ಇರ್ತಾವಲ್ರಿ, ಇದು ಪಾಸ್ಬುಕ್ಕಿನ ಸೈಜ ಅದು ಕಾಪಿ ಅದಾವ. ಅವು ತೋರಿಸ್ಬೇಕನ್ನತ್ತೀನಿ ರೀ ನಿಮ್ಗೆ. ಅವು ಫೋಟೋನು ಭಾಳ ದಿನದವ ರೀ, ಈಗಿನಲ್ಲ. ಅಂದ್ರೆ ಅವರು ಈಗ ಹೆಂಗಾರಲ್ಲ ತೋರ್ಸಕ್ಕೆ ನನ್ನ ಬಲ್ಲಿ ಫೋಟೋ ಇಲ್ಲಲ್ರಿ ಅವ್ರದ್ದು, ಅವರು ಇಲ್ಲ. ಅದಕ್ಕಲೆಗೆ ನಾನು ಫೋಟೋ ಅದಾವು, ಅವೇ ತೋರಿಸ್ಬೇಕನ್ನತ್ತೀನಿ ರೀ. ರಚು ಕೊಡವ ಆಯಿ ಪೊಡ್ತಾ, ಆಯಿ ಪೊಡುತ್ತಾ, ಆಯಿ ಫೋಟೋ ಕೊಡು. ಹಾಂ.
ನೋಡ್ರಿ, ನಮ್ಮ ಮಮ್ಮಿದು ಸಣ್ಣ ಸೈಜ್ ಫೋಟೋ ಐತ್ರಿ ಇದು. ಭಾಳ ದಿನದದ. ಅವಾಗ ಒಂದು ಏನಿಲ್ಲ ಅಂದ್ರೆ ನಮ್ದು ಏನ ಸಾಲಿಗೆ ಹೋಗ್ತಿದ್ರಿ ನಾನು ಅವಾಗ, ಅವಾಗ ತೊಗೊಂಡು ಫೋಟೋ ಅದ್ರಿ ಇದು. ನೋಡ್ರಿ, ನಮ್ಮ ಮಮ್ಮಿ ಕಾಣಿಸಾಗತ್ತದ ನಿಲ್ಲತ್ತೀನಿ. ನೋಡ್ರಿ ಹೆಂಗದಾರ ಅಂತೇಳಿ. ನಮ್ಮ ಮಮ್ಮಿ ನೋಡ್ರಿ ಇವರು ಹೆಂಗದಾರ ನೋಡ್ರಿ, ಕಮೆಂಟ್ದಾಗ ತಿಳಿಸ್ರಿ. ಇವು ಅವಾಗಿನ ಫೋಟೋ ರೀ. ನನಗೆ ಯಾವಾಗೂ ಅವರು ತರಕತ್ತ ಬತ್ತಂದ್ರೆ ನಾನು ಫೋಟೋ ನೋಡ್ತೀನಿ ರೀ ಅವ್ರದ್ದು. ಜಾಸ್ತಿ ಅಂದ್ರೆ ನಾನು ಅವಾಗವಾಗ ನಮ್ಮ ನಮ್ಮ ಮದ್ವೆ ಆದ ಬಳಿಕ ತೊಗೊಂಬಂದೀನಿ ರೀ ನಾನು ಈ ಸಂಗಾಟ. ಯಾಕಂದ್ರೆ ಅವಾಗ ಇರಲಿ ಅಂತೇಳಿ, ಸಂಗಾಟ ಇರ್ಲಾಕ ಅಂತೇಳಿ ತೊಗೊಂಡು ಬಂದೀನಿ. ಅದು ಹಾಗೆ ಅವ ರೀ ನನ್ನ ಬಲ್ಲಿ ಫೋಟೋನು ಇವು. ಒಂದು ಎರಡೇನು ಮೂರು ಫೋಟೋ ಅದಾವ ರೀ. ನಮ್ಮ ತಂಗಿವು ನಮ್ಮ ತಮ್ಮನು ಇಬ್ಬರು ಅದಾರ ರೀ. ನಮ್ಮ ತಂದೆಯರು ಅವರೂ ಫೋಟೋ ಇಟ್ಕೊಂಡಿನಿ ನಾನು. ನಮ್ಮ ಮಮ್ಮಿ ನೋಡಿ, ಕಮೆಂಟ್ದಾಗ ಕೇಳತ್ತಿದ್ರಲ್ರಿ ಭಾಳ ಜನ, ನಿಮ್ಮ ಮಮ್ಮಿ ಹೆಂಗಾರ ತೋರ್ಸತ್ತೀವಿ. ನೋಡ್ರಿ, ನಮ್ಮ ಮಮ್ಮಿ ಹಿಂಗಾರ ನೋಡ್ರಿ. ರಚು, ಮೌಶಿ ಪೊಡ್ತಮ್ಮ, ಮೌಶಿದು ಮಾಮಂದು ತಂಬ. ಅವ್ರು ಅವಾಗ ಸಣ್ಣವ್ರಿದ್ರಿ, ಒಂದು ನಾಲ್ಕನೇತಿ, ಐದನೇತಿ, ಆರನೇತಿ ಸಾಲಿಗೆ ಹೋಗ್ತಿರು. ಅವಾಗ ತಕೊಂಡು ಫೋಟೋ ರೀ ಅವರು. ಇವನ್ ನೋಡ್ರಿ, ನಮ್ಮ ತಮ್ಮ ಸಣ್ಣವನ ನೋಡ್ರಿ. ಒಂದು ಅವಾಗ ಒಂದು ನಾಲ್ಕನೇ ತತ್ತಿ ಇದ್ದಿರ್ಬೇಕ್ರಿ ಅವಾಗಿನ ಫೋಟೋ ಐತಿ. ಈಗ ಜಾಸ್ತಿ ಸಾಲಿ ಇದ್ದಿರ್ಬೇಕು ಅವ. ನಮ್ಮ ಮಮ್ಮಿ ಕೂಡನೇ ರೀ ಅವರು. ನೋಡ್ರಿ, ಸಣ್ಣ ಇದ್ದ ಫೋಟೋ ಅದ ಒಂದು. ನಮ್ಮ ತಮ್ಮನ್ ನೋಡ್ರಿ, ಸಣ್ಣ ಲಾಸ್ಟ್ ಇವನೇ ರೀ. ಆಮೇಲೆ ಶರ್ಟ ಅದು ಫೋಟೋದ. ಇದು ನೋಡ್ರಿ, ನನ್ನ ಎರಡನೇ ತಮ್ರಿ. ದಾಮಿಲ್ ತೋರ್ಸನು, ನೀ ತೋರಿಸ್ತಿ, ತೋರ್ಸು. ಎರಡನೇ ತಮ್ರಿ ಅವ. ಅವನು ಒಂದು ಎಂಟನೇ ತನ ಸಾಲಿ ಕಲ್ತಾನ್ರಿ. ಒಂದು ಸಣ್ಣ ವಯಸ್ಸಿಂದ ಅದು ಫೋಟೋ ನನ್ನ ಬಳಿ. ನೋಡ್ರಿ ಹೆಂಗೆ ತೋರ್ಸೋಗತ್ತ. ಮಾಮಾನಲ್ಲ, ಉಮ್ಮ ಕೊಡು ಮಾಮಗೊಂದು, ಉಮ್ಮ ಕೊಡು, ಉಮ್ಮ ಕೊಡು. ನೋಡ್ರಿ, ಮಾಮಾಗ ಉಮ್ಮ ಕೊಡತ್ತಲ್ಲ ರಚ್ಚು. ನೋಡ್ರಿ, ಲಾಸ್ಟ್ ನಮ್ಮ ತಂಗಿ ನೋಡ್ರಿ. ನೋಡೋಕೆ ಇದು ಫೋಟೋ ಒಂದು ಸ್ವಲ್ಪ ಹಾಳಾಗೈತ್ರಿ. ಇದು ಒಂದೇ ಫೋಟೋ ಐತ್ರಿ ಈಕಿದು, ಇವಾಗಿಂದಿಲ್ಲ. ಇದು ಒಂದೇ ಅದ, ಇದು ಒಂದೇ ತೋರ್ಸತ್ತಿ ನೋಡ್ರಿ ನಾನು. ನೋಡ್ರಿ ಎಷ್ಟು ಚಂದ ಅದಾಳ ಆಕಿನೂ ಅಲ್ಲ ರಚು. ನಮ್ಮ ತಂಗಿ ರೀ. ನಾವಿಬ್ರು ಅವ್ರಿಬ್ರು ಅದ ಇದ್ದೇವ್ರಿ. ಇಬ್ರಿಬ್ರು ಇದ್ದೇವು. ತಾಯಿಲಿ ನಮ್ಮ ಪಪ್ಪನ ಫೋಟೋನು ಐತ್ರಿ ಇದ್ರಾಗ. ನಾನು ಯಾವಾಗ ತೊಗೊಂಡು ಇಟ್ಕೊಂಡಿನಿ ನನಗೆ ಗೊತ್ತಿಲ್ಲ. ಇನ್ನ ಜಸ್ಟ್ ಹುಡ್ಕ್ಯಾಡ ಮತ್ತೆ ಸಿಕ್ತ್ರಿ ನನಗೆ. ಮಮ್ಮಿದು ಪಪ್ಪಂದು, ಆಮೇಲೆ ನಮ್ಮ ತಂಗಿನೂ ಅದಾಳ್ರಿ ಇದ್ರಾಗ. ಅವಾಗ ಏನೋ ಗೃಹಲಕ್ಷ್ಮಿ ಹಿಂಗೆ ಇದು ಇತ್ತಲ್ರಿ, ಭಾಗ್ಯಲಕ್ಷ್ಮಿ ಮಾಡ್ಬೇಕಂತೇಳಿ ಅದು ತೊಗೊಂಡಾರೇನ್ರಿ. ಅದು ಈಗ ಜಸ್ಟ್ ಸಿಕ್ಕದ್ರಿ ನನಗೆ. ನಮ್ಮ ಪಪ್ಪನ ತೋರಿಸ್ತೀನಿ ಹೆಂಗಾರ ಅಂತೇಳಿ ಅವರು. ನೋಡ್ರಿ, ಇಲ್ಲ ಅದಾರ ನೋಡ್ರಿ ಅವ್ರು ನಮ್ಮ ಪಪ್ಪ. ಅವಾಗ ನಮ್ಮ ಮಮ್ಮಿ ಭಾಳ ಇದು ಇದ್ರಿ, ಇವಾಗ ಚಂದ ಆಗ್ಯಾರಿ ನಮ್ಮ ಮಮ್ಮಿ. ನಮ್ಮ ತಂಗಿ, ನಮ್ಮ ಪಪ್ಪ, ಆಮೇಲೆ ನಮ್ಮ ಮಮ್ಮಿ ನೋಡ್ರಿ.
ಅವಾಗಂತ್ರ ಏನು ಹೇಳೋಕೆ ನಮ್ಮ ಮಮ್ಮಿ ಭಾಳ ಹೈರಾಣ ಐತ್ರಿ. ಇವಾಗ ಒಂದು ಸ್ವಲ್ಪ ಇದಾಗೈತ್ರಿ ಅವ್ರದ್ದು. ಇವಾಗ ನಮ್ಮ ಮಮ್ಮಿ ಒಂದು ಸ್ವಲ್ಪ ಬ್ಯಾರೆ ಆಗಾನ. ಇವಾಗ ಒಂದು ಜರ ಚಂದ ಚೂರು ಚಂದ ಮಾಡ್ಕೊಂಡು ಉಣಾತಾರ್ರಿ. ಅವಾಗಂತ್ರ ಅವ್ರದ್ದು ಏನೋ ಇದ್ದಿದ್ದಿಲ್ಲ ರೀ, ಬರೀ ಅದು ಆಯ್ತು ಇದು ಆಯ್ತು ಅಂತೇಳಿ ಬರೀ ಮನ್ಯಾಗ ಎಲ್ಲ ಜಗಳ ತೆಗಿತರು. ಈಗ ಒಂದು ಸ್ವಲ್ಪ ಎಲ್ಲ ಸುಧಾರ್ಸ್ಯಾದ್ರಿ ಚಂದರ. ನೋಡಿದ್ರಲ್ರಿ ನಮ್ಮ ಮಮ್ಮಿ ಹೆಂಗಾರ ಅಂತೇಳಿ ಕಮೆಂಟ್ದಾಗ ತಿಳಿಸ್ರಿ. ಎಲ್ಲರೇ ನೋಡ್ರಿ ಅಂದ್ರೆ ಅವ್ರಿಗೆ. ನಮ್ಮ ಮಮ್ಮಿ ಅವ್ರು ಅದಾರ ನೋಡ್ರಿ. ಅಷ್ಟೇ ಕಾಪಿ ಇತ್ತು, ಅದಕ್ಕೆಲ್ಲ ತೋರ್ಸೀನಿ ರೀ ನಾನು, ನೀವು ಭಾಳ ಕೇಳತ್ತಿದ್ರ ಅಂತೇಳಿ. ಮತ್ತು ಅವ್ರು ಯಾವಾಗ ರೀ ರಿಯಲ್ದಾಗ ಬಂದ್ರಂದ್ರೆ ಅವಾಗ ತೋರಿಸ್ತೀನಿ ರೀ ನಿಮ್ಗೆ. ಇಲ್ಲಿ ನೋಡ್ರಿ ನಮ್ಮ ರುಚಿ ಎಟ್ಟು ಅಳ್ಳಾಗತ್ತಾಳಂತೆ. ಹಾಯ್ ಮಾಡು. ಅಳ್ಳಗತ್ತಾಳ್ರಿ ಆಕಿ ಇವಾಗ ಮೊಕ್ಕೋತಾಳ್ರಿ, ನಿದ್ದೆ ಬಂದಾಗ ಮೊಕ್ಕೊಂದಿಲ್ರಿ ಬೆಳಗ್ಗೆ ಹಿಡ್ದಕ್ಕಿ. ಇವಾಗ ಮೊಕ್ಕೊಂದಳ ಅಂದ್ರೆ ಹೇಳಂಗಿಲ್ರಿ ಆಕಿ. ಆಕಿ ಮೊಕ್ಕೊಂದಳ ಅಂದ್ರೆ ನಾನು ಮೊಕ್ಕೋತೀನಿ ರೀ ಇವಾಗ. ಇಲ್ಲಿ ಇವಾಗ ನಾನು ಅನ್ನಕ್ಕಿಟ್ಟೀನಿ ರೀ. ಅನ್ನ ಇದ್ದಿತ್ತಿಲ್ರಿ, ಅದು ಒಂದು ಸ್ವಲ್ಪ ಹೊತ್ತು ಅದನ್ನ ಊಟ ಮಾಡೀನಿ. ಅದಕ್ಕೆ ಒಂದು ಸ್ವಲ್ಪ ಅನ್ನಕ್ಕಿಟ್ಟೀನಿ ರೀ ಇವಾಗ. ಮಧ್ಯಾಹ್ನ ಬಿಸಿ ಬಿಸಿ ಅನ್ನ ಅಂತೇಳಿ. ಮೂರಾಗೆ ಟೈಮ ಇನ್ನೊಂದು ಜರ ನೀ ತಿಡ್ಬೇಕಂದಿದ್ರೆ ಹೊತ್ತು ಹೊತ್ತು ಮುಣಿಗೆ ಆತದ ಅಂತ ಹೇಳಿದ. ರಾಯಣ್ಣ ಕೇಳಿಲ್ರಿ, ಹೊಸ ಹೋಗ್ಯದ ಹೊಸ ಹೋಗ್ಯದ ಅಂದ. ಅದಕ್ಕಲ್ಲಿಗೆ ಅವನಿಗೆ ಅಂತೇಳಿ ಅನ್ನ ಮಾಡತ್ತೀನಿ ರೀ. ನಿನ್ನೆ ರಾತ್ರಿದು ಒಂದು ಸ್ವಲ್ಪ ಚಿಕನ್ ಸಾರು ಐತ್ರಿ, ಅದೇ ಹಾಕೊಂಡು ಉಣ್ತಾ ಅಂದಾನ, ಅದಕ್ಕೂ ಇಟ್ಟೀನಿ ರೀ ನಾನು. ನೋಡ್ರಿ ನಮ್ಮ ರಚ್ಚು ಏನು ಮಾಡತ್ತಂತೆ. ಏನು ಮಾಡತ್ತಿ ರಚ್ಚು? ಯವ್ವ ಗಂಧ ಒಡ್ಲಿಗಿತ್ತಿದಿ, ತಲೆಗೆಲ್ಲ ಕುಂಕುಮ ಹಚ್ಕೊಂಡಿದ್ದೇನೋ. ನಾ ಹೋಗ್ತೀನಿ, ಬಾಯ್. ಏನು ರಕ್ತ ಬತ್ತೇನು? ಗಂಧ ಹಚ್ಕೊಂಡ ಅವಳು. ಎಟ್ರೆ ಬೆರಕಿದ್ದಿ ರಚಿನಿ. ನಾ ಹೋಗ್ತೀನಿ ಸರಿ. ನೋಡ್ರಿ ಆಗಳೆಲ್ಲ ಬಂಡ್ರ ಕುಂಕುಮ ಎಡ್ ಚೆಲ್ಲಾಳ ಅಂತೇಳಿ. ನಮ್ಮ ವರ್ಷ ಅದೇ ಗೊತ್ತಾಳ್ರಿ ಇಲ್ಲಿ ಆಡ್ಲಾಕತ್ತಾಳ. ರಾಯಣ್ಣ ನೋಡ್ರಿ ಮಕ್ಕೊಂಡನ ಸುಮ್ಮ. ಅನ್ನ ಯಾವಾಗ ಆತದ ಯಾವಾಗ ರೆಡಿ ಆತದ ಅಂತೇಳಿ ಕೂತಾನ್ರಿ ಅವನು ಊಟ ಮಾಡ್ಬೇಕಂತೇಳಿ. ಮಕ್ಕೋಬೇಡ ರಾಯಣ್ಣ, ಇವಾಗ ಊಟ ಮಾಡಾತಿ. ಮಧ್ಯಾಹ್ನ ಸಾಲಿದ್ ಬಂದನ್ರಿ, ಮಕ್ಕೊಳಗತ್ತಿದವನ. ಅನ್ನ ಮಾಡ್ತೀನಿ ತಡಿ ಅಂತ ಹೇಳಿದ್ರಿ ಅವನಿಗೆ. ಅದಕ್ಕೆಲಾಗ ಸುಮ್ಮ ಅಡ್ಡಾಗೆ ನೋಡ್ರಿ ಅವನು. ಇವರು ಆಡ್ಲಾಗತ್ತಾರ. ಇನ್ನೇನು ಒಂದೆರಡು ನಿಮಿಷನಾಗ ಅನ್ನ ರೆಡಿ ಆಗ್ತದೆ. ಕುಕ್ಕರ್ದಾಗಂತೂ ಜಲ್ದಿನೇ ರೆಡಿ ಆಗ್ತದಲ್ರಿ, ಅದಕ್ಕೆ ಜಲ್ದಿ ರೆಡಿ ಆಗ್ತದ ಅನ್ನ. ಅವನಿಗೆ ಸಾರ ಅನ್ನ ಹಾಕ್ಕೊಡ್ತೀನಿ ರೀ ಆಮೇಲೆ ನಾನು. ಇವಾಗ ಸಂಜೆ ಕಡೆಗೆ ನಾನು 4:30 5 ಆಗ್ಲಕತ್ತೈತ್ರಿ ಟೈಮ್ ಇವಾಗ. ಇವಾಗ ಹಾಗೆ ಸಾರು ಮಾಡಿಬಿಡ್ಬೇಕನ್ನತ್ತೇನು ರೀ. ಅನ್ನ ಹಾಕೊಟ್ಟಿನ ಅವ್ರು ಊಟ ಮಾಡತ್ತಾರ ರಾಯಣ ಎಲ್ಲರೂ. ಅದಕ್ಕೆ ನೋಡ್ರಿ ಸಾರು ಮಾಡಕತ್ತೆ ಟಮಾಟ್ ಕುದಿಯಾಕಿಟ್ಟಿ ನೋಡ್ರಿ ನಾನು. ಅವ್ರಿಗೆ ಕೇಳೋಣ, ಅವ್ರು ಏನ್ರೆ ಮಾಡು ಅಂದ್ರೆ ಅದಕ್ಕಾಗಿ ಟಮಾಟ್ ಕುದಿಯಾಕ ಟಮಾಟ್ ಸಾರು ಮಾಡ್ಬೇಕನ್ನತ್ತೀನಿ ರೀ. ನಮ್ಗೆ ಟಮಾಟ್ ಸಾರು ಅಂದ್ರೆ ಇಷ್ಟ ರೀ, ಅದಕ್ಕಾಗಿ ಟಮಾಟ್ ಸಾರೇ ಮಾಡತ್ತೀನಿ ರೀ ನಾನು ಸಂಜೆಗೆ. ರೊಟ್ಟಿ ಅದಾವ, ರೊಟ್ಟಿ ಬಡಂಗಿಲ್ಲ ರೀ, ಟಮಾಟ್ ಸಾರು ಆಮೇಲೆ ಅನ್ನ, ಬಿಸಿ ಅನ್ನ ಟಮಾಟ್ ಸಾರ ಉಣ್ತಾರ. ಆಮೇಲೆ ರೊಟ್ಟಿ ಉಣ್ತೀರಂದ್ರೆ ಕಟ್ಟಿ ರೊಟ್ಟಿ ಅದಾವ್ರಿ ಕಡಕ್ಕ, ಚಂದಾಗಿ ತಳ್ಳಗೆ ಬಿಡ್ತೀನಲ್ರಿ ಯಾವಾಗಲೂ ನಾನು. ಅದಕ್ಕೆ ಅವು ಉಂಡ್ರೆ ಅವು ಉಣ್ಣಲಕ್ಕ ಅಂತೇಳಿ ಟಮಾಟ್ ಸಾರೇ ಮಾಡತ್ತೇನೆ ರೀ ನಾನು. ಟಮಾಟಿ ಕುದಿಯಾಕ ಇಟ್ಟೀನಿ ರೀ. ಬೆಳ್ಳುಳ್ಳಿ ಸುಲ್ಕೋತೀನಿ ಒಂದು ಜರ, ಬೆಳ್ಳುಳ್ಳಿ ಸುಲ್ಕೊಂಡ್ ಕೆರೆ ಪಾಣೆ ಹೊಡಿತೀನಿ ರೀ. ರಚ್ಚು ಉಣೋದು ಬಿಟ್ಟು ಹೊಂಟಾಳ್ರಿ ಆಕಿ. ನಾ ಲಾಗ್ ಸ್ಟಾರ್ಟ್ ಮಾಡ್ತಂದ್ರೆ ಇದು ಜಲ್ದಿ ಬಂದ್ಬಿಡ್ತಾಳ್ರಿ ಆಕಿ ಅಂತರು. ಬಾ ಆಮೇಲೆ ಅವ್ರು ಊಟ ಮಾಡತ್ತಾರಲ್ರಿ, ಅದಕ್ಕೆ ಅವ್ರ ಬಲ್ಲಿದು ಉಣೋದು ಬಿಟ್ಟು ಹೊಂಟಾಳ್ರಿ ಆಕಿ. ಇವಾಗ ಚೆನ್ನಾಗೆ ತಲೆ ತಿಕ್ಕೊಂಡ್ರಿ ನಾನು. ಮಾರಿ ತಗೊಂಡಿಲ್ರಿ, ಬೆಳಗ್ಗೆ ಅದ. ಬಂಡಾರ ನೋಡ್ರಿ, ಏನೋ ಹೋಗಿಲ್ಲ ಹಣಿ ಮೇಲಿಂದ ಎಷ್ಟೈತಿ ಅಷ್ಟೇ ಅಷ್ಟೇ ಐತಿ ಅದ್ರಾಗ. ಯಾಕಂದ್ರೆ ಒಂದು ಸ್ವಲ್ಪ ಬಂಡಾರದಾಗ ಕುಂಕುಮ ಕಲ್ತದ್ರಿ, ಅದಕ್ಕೆಲ್ಲ ಕೆಂಪು ಕಾಣತ್ತದ್ರಿ ಅದು, ಒಳಗೆ ಕೇಸರಿ ಕಲರ್ ಕಾಣ್ದಂಗ. ಅದಕ್ಕೆಲ್ಲಗೆ ನಾನು ಇವಾಗ ಜಸ್ಟ್ ಸಂಜೆ ಕಡೆ ಮಾರಿ ತೊಗೋಬೇಕಂದ್ರೆ ಎಲ್ಲ ಹಾಗೆ ಅದ, ಮತ್ತೆ ಯಾಕೆ ಮಾರಿ ತೊಗೋದತ್ತೆ ಬಿಟ್ರಿ ನಾನು ಬರೀ ತಲೆ ಹಿಕ್ಕೊಂಡು ಅಡುಗೆ ಮಾಡ್ಬೇಕನ್ನತ್ತೀನಿ ಇವಾಗ. ಅದಕ್ಕೆಲ್ಲಗೆ ಇದು ಮಾಡಿಟ್ಟಿನಲ್ರಿ. ಹೊರಗಿನ ಲೈಟ್ ಹಾಕ್ಬೇಕಲ್ಲ ಇವತ್ತು ಮುಣಗಾಳಿಗೆ, ಹೊರಗಿನ ಲೈಟ ಆಮೇಲೆ ಹಿಂದಿನ ಲೈಟ ಎಲ್ಲ ಲೈಟ್ ಹಾಕ್ಬೇಕ್ರಿ ಇಲ್ಲ ನಾನೇ. ಎಲ್ಲಿಗಂದ್ರ ನಮ್ಮ ನೆಗಣಿ ಬಂದ್ಕರೆ ಲೈಟೇ ಹಾಕಿರಲ್ಲ ಅನ್ಕೋತ ನಿಂತು ಬಿಡ್ತಾಳ್ರಿ ಆಕಿನೂ. ಲೈಟ್ ಬಿದ್ದು ಅದು ಹೊರಗಿನ ಲೈಟ್ ಈಗ ಬಿದ್ದು ರೀ. ಮತ್ತು ಹಿಂದಿನ ಲೈಟ ಇನ್ನೊಂದು ಸ್ವಲ್ಪ ನಿಂತು ಹಾಕ್ತೀನಿ, ಇನ್ನು ಬೆಳಕದಲ್ರಿ. ಅದಕ್ಕೆ ಇನ್ನೊಂದು ಸ್ವಲ್ಪ ನಿಂತು ಹಾಕ್ದಂದ್ರೆ ಆಕಿನೂ ಬರೋದ್ರಾಗ ಹಾಕ್ತೀನಿ ರೀ. ಆಕಿ ಬರೋದ್ರಾಗ ಏನು ನೀರಾ ನಮ್ಮ ರಚ್ಚುಗೆ ನೀರು ಬೇಕಾಗ್ಯಾವತ್ರಿ. ಕೊಡದಾಗೆ ಚರಿಗೆ ಬಿಟ್ರೆ ಆಕಿ ಹಂಡೆದಾಗ ಹಾಕ್ಬೇಕಂದ್ರೆ ಹಂಡೆದಾಗ ನೆಲ್ಕಲ್ರಿ ಆಕಿಗೆ. ಅದಕ್ಕಾಗಿ ಇಲ್ಲಿ ಕೊಡದಾಗ ಬರ್ತಾಳ್ರಿ ಜಲ್ದಿ ಓಡ್ಕೋತ. ಕುಡಿ ಖಾರ ಹತ್ತದ್ರಿ, ಅದಕ್ಕೆಲ್ಲ ಅಳ್ಳತ್ತ ನೀರು ಬೇಡಬೇಡಿ. ನೀರು ಕೊಟ್ಟ ನೀರು ಕುಡಿದಳು. ಚಲ್ ಬೇಡ ರಚ್ಚು, ಚಲ್ ಬೇಡ ರಚ್ಚು. ಹೊಸ ನೀರು ಬರ ಮೈ ಮೇಲೆ ಹಾಕೊಂಡ್ಬಿಡ್ತಾಳ್ರಿ ಆಕೆ ಅಂತ ಫುಲ್ ಎಲ್ಲ. ಅದಕ್ಕಾಗಿ ತೊಡೆ ನೀರು ಕೊಟ್ಟೀನಿ ರೀ. ಬಿಸಿ ನೀರು ಹಾಕಿ ಈಡ ಆಗಲಿಲ್ಲ. ಮತ್ತು ಇನ್ನು ನೀರು ತೊಳಗೆ ಇದು ಮಾಡ್ತಾ ಚರಿಗೆ ಒಳಗೆ ಬಿಟ್ರು ಅಂದ್ರೆ ಆಯ್ತು ರೀ, ಮತ್ತೆ ವಾಪಸ್ ಬರಲ್ಲಲ್ರಿ. ಅದಕ್ಕೆಲ್ಲ ಚರಿಗೆ ಇಡ್ತೀನಿ ನಾನು. ಗಿಲಾಸ್ ಇಟ್ಟಂದ್ರೆ ಮತ್ತೆ ಗಿಲಾಸ್ ತೊಗೊಳೋದು ಬಳೋದು ಮಾಡ್ತಾಳೆ. ಇಲ್ಲಿ ಬಾ ರಚ್ಚು, ಇಲ್ಲಿ ಬಾ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ರಚ್ಚು, ರಚ್ಚು ಬರ ಬರ ಬರ, ಇಲ್ಲಿ ನೋಡಿ ಬಾ ಬಾ, ಕರ್ಲಿ ತರ ನೋಡೋರು ಬಾ ಬಾ, ಕರ್ಲಿಗೆ ತರ ಬಾ ಬಾ ಬಾ. ಬಂದು ನೋಡ್ರಿ ನಮ್ಮ ರಚ್ಚು. ಹಾಯ್ ಮಾಡು, ಬಾಯ್ ಅನ್ನು. ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್ ಬಾಯ್ ಮಾಡು, ಬಾಯ್ ಬಾಯ್ ಮಾಡು. ಹೊಲ ಮಗಿ ಹೊಲ ಅಂತ್ರಿ, ಬಾಯ್ ಮಾಡೋಕೆ ಹೊಲ ಅಂತ್ರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್. ಹಾಂ ಬಾಯ್ ಇವಾಗ ಮಾಡ್ದವಳು.